ನಮಸ್ಕಾರ ಮತ್ತು Drawn and Redrawn: The Making of India's Internal Boundaries ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಾವು ಭಾರತದ ಆಂತರಿಕ ಗಡಿಗಳು ಹೇಗೆ ರೂಪುಗೊಂಡವು ಎಂಬುದರ ಬಗ್ಗೆ ಆಳವಾಗಿ ಚರ್ಚಿಸ್ತಿದ್ದೇವೆ. ಇವತ್ತಿನ ನಮ್ಮ ಚರ್ಚೆ ಆ, ಭಾರತದ ಇತಿಹಾಸದಲ್ಲಿ ಒಂದು ಬಹಳ ಮುಖ್ಯವಾದ, ಅಷ್ಟೇ ವೇಗವಾಗಿ ನಡೆದ ಘಟ್ಟದ ಬಗ್ಗೆ. ನಾವು ಭಾರತೀಯ ಸ್ವಾತಂತ್ರ್ಯ ಮಸೂದೆ, ಅಂದ್ರೆ ಇಂಡಿಯನ್ ಇಂಡಿಪೆಂಡೆನ್ಸ್ ಬಿಲ್, ಅದರ ಕರಡು ರಚನೆಯಿಂದ ಶುರು ಮಾಡಿ ಪಂಜಾಬ್, ಬಂಗಾಳ ಈ ಪ್ರಾಂತ್ಯಗಳ ವಿಭಜನೆಯ ಗಡಿಗಳನ್ನ ನಿರ್ಧರಿಸಿದ ಆ ರ್ಯಾಡ್ಕ್ಲಿಫ್ ಗಡಿ ಆಯೋಗಗಳು, ಅವುಗಳ ನೇಮಕಾತಿ, ಕೆಲಸ ಅದನ್ನೆಲ್ಲ ನೋಡೋಣ.
ಹ್ಮ್. ಹೌದು.
ಭಾರತದ ವಿಭಜನೆ ಅಧಿಕೃತವಾಗಿ ಹೇಗೆ ಆಯಿತು ಮತ್ತೆ ಸುಮಾರು ಇನ್ನೂರು ವರ್ಷಗಳ ಬ್ರಿಟಿಷ್ ಆಳ್ವಿಕೆ, ಅವರ ಪರಮಾಧಿಕಾರ ಹೇಗೆ ಕೊನೆಗೊಂಡಿತು ಅಂತನೂ ಗಮನಿಸೋಣ.
ಸರಿ.
ಜೂನ್ ತ್ರೀ ನೈನ್ಟೀನ್ ಫಾರ್ಟಿ ಸೆವೆನ್ಗೆ ಆ ಮೌಂಟ್ ಬ್ಯಾಟನ್ ಯೋಜನೆ ಬಂತಲ್ವಾ?
ಹ್ಮ್.
ಆಮೇಲೆ ಕೆಲವೇ ವಾರಗಳಲ್ಲಿ ವಿಭಜನೆ, ಅಧಿಕಾರ ಹಸ್ತಾಂತರ ಇದೆಲ್ಲ ಹೇಗ್ ನಡೀತು? ಇದು ನಿಜಕ್ಕೂ ಒಂಥರ ನಾಟಕೀಯ ತಿರುವು ಅಲ್ವಾ?
ಹೌದು, ನಾಟಕೀಯ ಅಂತೂ ಖಂಡಿತ, ಮತ್ತೆ ತುಂಬಾನೇ ಕಾಂಪ್ಲೆಕ್ಸ್ ಕೂಡ. ಕೆಲವೇ ವಾರಗಳಷ್ಟೇ, ಅಷ್ಟರಲ್ಲಿ ಇಡೀ ಉಪಖಂಡದ ಭವಿಷ್ಯವನ್ನೇ ನಿರ್ಧರಿಸುವ ಕೆಲಸಗಳು ನಡೆದವು.
ಹ್ಮ್
ನೀವು ಹೇಳಿದಾಗೆ ಆ, ಕಾನೂನು ರಚನೆ, ಜನಮತಗಣನೆಗಳು, ಸರ್ಕಾರಿ ಸೇವೆಗಳು, ಸಶಸ್ತ್ರ ಪಡೆಗಳು, ಬಾಪ್ರೆ, ಇದೆಲ್ಲದರ ವಿಭಜನೆ.
ಹೌದು ಹೌದು.
ಅದೆಲ್ಲವೂ ಅಸಾಧ್ಯವಾದ ಒತ್ತಡದಲ್ಲಿ, ಆ, ತುರ್ತು ಪರಿಸ್ಥಿತಿಯಲ್ಲಿ ನಡೆತು. ಆಡಳಿತ ಕಂಟಿನ್ಯೂ ಆಗ್ಬೇಕಲ್ಲ, ಅದನ್ನ ಮ್ಯಾನೇಜ್ ಮಾಡೋದೇ ದೊಡ್ಡ ಚಾಲೆಂಜ್ ಆಗಿತ್ತು.
ಕರೆಕ್ಟ್.
ಅದರ ಜೊತೆಗೆ ಇನ್ನೊಂದು ದೊಡ್ಡ ಪ್ರಶ್ನೆ ಬಂತು. ಬ್ರಿಟಿಷ್ ಪರಮಾಧಿಕಾರ ಹೋಯಿತು ಸರಿ, ಆದ್ರೆ ಈ ಸುಮಾರು ಐನೂರ ಅರವತ್ತಕ್ಕೂ ಹೆಚ್ಚು ರಾಜರ ಸಂಸ್ಥಾನಗಳು ಏನಾಗಬೇಕು?
ಓ, ಹೌದಲ್ಲ.
ಅವರು ಭಾರತಕ್ಕ, ಪಾಕಿಸ್ತಾನಕ್ಕ ಅಥವಾ ಇಂಡಿಪೆಂಡೆಂಟಾಗಿ ಉಳ್ಕೊಳ್ತಾರ? ಈ ಪ್ರಶ್ನೆ ತಕ್ಷಣ ಬಗೆಹರಲಿಲ್ಲ. ಆಮೇಲೆ ಇದು ಭಾರತದ ಏಕೀಕರಣಕ್ಕೆ ದೊಡ್ಡ ಸವಾಲಾಯಿತು.
ಹಾಗಾದ್ರೆ ಮೊದಲು ಆ ಜೂನ್ ಮೂರರ ಪ್ಲಾನ್ ಹೇಗೆ ಜಾರಿಗೆ ಬಂತು ಅಂತ ಶುರು ಮಾಡೋಣ್ವಾ? ಪ್ರಾಂತ್ಯಗಳು ತಮ್ಮ ಭವಿಷ್ಯವನ್ನ ಹೇಗೆ ನಿರ್ಧರಿಸಿದ್ವು? ನೀವು ಹೇಳ್ದ ಹಾಗೆ ಬಂಗಾಳ, ಪಂಜಾಬ್ನಲ್ಲಿ ಒಂಥರ ಎರಡು ಹಂತದ ವೋಟಿಂಗ್ ಆಗಿದೆಯಲ್ಲ?
ಖಂಡಿತ. ಆ ಜೂನ್ ಮೂರ ಯೋಜನೆಯಲ್ಲಿ ಒಂದು ಒಂದು ಸ್ಪೆಷಲ್ ಪ್ರೋಸೆಸ್ ಇತ್ತು. ಮೊದಲು ಬಂಗಾಳ ಮತ್ತೆ ಪಂಜಾಬ್ ಶಾಸನಸಭೆಗಳು, ಅಂದ್ರೆ ಅಸೆಂಬ್ಲಿಗಳು ಒಟ್ಟಿಗೆ ವೋಟ್ ಮಾಡಬೇಕಿತ್ತು, ಪಾಕಿಸ್ತಾನದ ಹೊಸ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಸೇರೋದಾ ಅಥವಾ ಭಾರತದಲ್ಲೇ ಇರೋದಾ ಅಂತ.
ಸರಿ.
ಈಗ ಬಂಗಾಳದಲ್ಲಿ ಇಡೀ ಅಸೆಂಬ್ಲಿ ಮೊದಲು ಪಾಕಿಸ್ತಾನಕ್ಕೆ ಸೇರ್ಬೇಕು ಅಂತ ಡಿಸೈಡ್ ಮಾಡ್ತು. ಆದರೆ ತಕ್ಷಣವೇ ಆ ಪ್ಲಾನ್ ಪ್ರಕಾರ ಮುಸ್ಲಿಮೇತರ ಮೆಜಾರಿಟಿ ಇರೋ ಜಿಲ್ಲೆಗಳ ಪ್ರತಿನಿಧಿಗಳು, ಅಂದ್ರೆ ಮುಂದೆ ಪಶ್ಚಿಮ ಬಂಗಾಳ ಆಗಿಲಿದ್ದ ಪ್ರದೇಶದವರು, ಅವರು ಸಪ್ರೇಟಾಗಿ ಮೀಟ್ ಮಾಡಿ ವೋಟ್ ಮಾಡಿದ್ರು.
ಹ್ಮ್
ಅವರು ಪ್ರಾಂತ್ಯವನ್ನ ಡಿವೈಡ್ ಮಾಡಿ ತಮ್ಮ ಭಾಗವನ್ನ ಭಾರತಕ್ಕೆ ಸೇರಿಸಬೇಕು ಅಂತ ಬಹುಮತದಿಂದ ನಿರ್ಧಾರ ಮಾಡಿದ್ರು.
ಓ, ಒಂದೇ ಸಭೆಯಲ್ಲಿ ಎರಡು ತೀರ್ಮಾನಗಳು. ಆ ಪಂಜಾಬ್ನಲ್ಲೂ ಸೇಮ್ ಟೆಕ್ನಿಕ್ ಫಾಲೋ ಮಾಡಿದ್ರ?
ಹೌದು, ಪಂಜಾಬ್ನಲ್ಲೂ ಆಲ್ಮೋಸ್ಟ್ ಸೇಮ್ ಪ್ಯಾಟರ್ನ್. ಮೊದಲು ಇಡೀ ಅಸೆಂಬ್ಲಿ ಪಾಕಿಸ್ತಾನವನ್ನ ಆಯ್ಕೆ ಮಾಡ್ತು. ಆದರೆ ಇಮ್ಮಿಡಿಯೇಟ್ ಆಗಿ ಪೂರ್ವ ಪಂಜಾಬ್, ಅಂದ್ರೆ ಹಿಂದೂ ಸಿಖ್ ಮೆಜಾರಿಟಿ ಇರೋ ಏರಿಯಾದ ಮೆಂಬರ್ಸ್ ಸಪರೇಟಾಗಿ ವೋಟ್ ಮಾಡಿ ವಿಭಜನೆಗೆ ಮತ್ತೆ ಭಾರತಕ್ಕೆ ಸೇರೋದಕ್ಕೆ ಡಿಸೈಡ್ ಮಾಡಿದ್ರು.
ಇದು ಇದು ಒಂಥರ ಜಟಿಲ ವ್ಯವಸ್ಥೆ ಅಲ್ವಾ?
ಹೌದು, ಜಟಿಲನೇ. ಆದರೆ ಆವಾಗಿನ ಆ ಪೊಲಿಟಿಕಲ್ ರಿಯಾಲಿಟಿಗೆ ಬಹುಶಃ ಬೇರೆ ದಾರಿ ಇರ್ಲಿಲ್ವೇನೋ.
ಸರಿ, ಹಾಗಾದ್ರೆ ಬೇರೆ ಪ್ರಾಂತ್ಯಗಳದ್ದು ಏನಾಯ್ತು? ಸಿಂಧ್, ಬಲೂಚಿಸ್ತಾನ್, ಆ ವಾಯುವ್ಯ ಗಡಿ ಪ್ರಾಂತ್ಯ?
ಸಿಂಧ್ ಅಸೆಂಬ್ಲಿ ಸ್ವಲ್ಪ ಮೆಜಾರಿಟಿಯಿಂದ ಪಾಕಿಸ್ತಾನಕ್ಕೆ ಸೇರ್ತು. ಬಲೂಚಿಸ್ತಾನದಲ್ಲಿ ಅಲ್ಲಿನ ಟ್ರೈಬಲ್ ಲೀಡರ್ಸ್ ಇರ್ತಾರಲ್ಲ, ಅವರ ಶಾಹಿ ಜಿರ್ಗಾ ಅಂತ ಒಂದು ಸಭೆ ಮತ್ತೆ ಕ್ವೆಟಾ ಮುನಿಸಿಪಾಲಿಟಿ ರೆಪ್ರೆಸೆಂಟೇಟಿವ್ಸ್ ಅವರೆಲ್ಲ ಸೇರಿ ಯುನಾನಿಮಸ್ ಆಗಿ, ಅಂದ್ರೆ ಸರ್ವಾನುಮತದಿಂದ ಪಾಕಿಸ್ತಾನವನ್ನೇ ಆರಿಸ್ಕೊಂಡ್ರು.
ಓಕೆ.
ವಾಯುವ್ಯ ಗಡಿ ಪ್ರಾಂತ್ಯದಲ್ಲಿ, ಅಂದ್ರೆ ಎನ್ ಡಬ್ಲ್ಯೂ ಎಫ್ ಪಿ, ಅಲ್ಲಿ ಪರಿಸ್ಥಿತಿ ಸ್ವಲ್ಪ ಬೇರೆ ಇತ್ತು. ಅಲ್ಲಿ ಕಾಂಗ್ರೆಸ್ನ ಪ್ರಭಾವಿ ನಾಯಕ, ಗಡಿ ಗಾಂಧಿ ಅಂತಾನೆ ಫೇಮಸ್ ಆಗಿದ್ದ ಖಾನ್ ಅಬ್ದುಲ್ ಗಫಾರ್ ಖಾನ್ ಇದ್ರಲ್ಲ, ಅವರು ಮತ್ತೆ ಅವರ ಸಪೋರ್ಟರ್ಸ್ ವಿಭಜನೆಯನ್ನ ವಿರೋಧಿಸಿದ್ರು.
ಹ್ಮ್ ಹೌದು.
ಅವರಿಗೆ ಪಖ್ತೂನಿಸ್ಥಾನ್ ಅಂತ ಸೆಪರೇಟ್ ರಾಜ್ಯ ಬೇಕಿತ್ತು. ಪಾಕಿಸ್ತಾನಕ್ಕೆ ಸೇರೋದರ ಬಗ್ಗೆ ರೆಫರೆಂಡಮ್, ಅಂದ್ರೆ ಜನಮತಗಣನೆ ನಡೆತು. ಅದನ್ನು ಅವರು ಬಾಯ್ಕಾಟ್ ಮಾಡಿದ್ರು.
ಓ, ಆದ್ರೂ ರೆಫರೆಂಡಮ್ ನಡೀತಾ?
ಹೌದು, ನಡೀತು. ವೋಟ್ ಮಾಡಿದವರಲ್ಲಿ ಮೆಜಾರಿಟಿ ಪಾಕಿಸ್ತಾನಕ್ಕೆ ಸೇರೋ ಪರವಾಗಿತ್ತು. ಬಾಯ್ಕಾಟ್ನಿಂದ ರಿಸಲ್ಟ್ ಮೇಲೆ ಎಷ್ಟು ಪರಿಣಾಮ ಆಯಿತು ಅನ್ನೋದು ಈಗಲೂ ಚರ್ಚೆಯ ವಿಷಯ ಬಿಡಿ. ಇನ್ನು ಅಸ್ಸಾಂನ ಸಿಲ್ಹೆಟ್ ಜಿಲ್ಲೆ ಇತ್ತಲ್ಲ, ಅಲ್ಲಿನ ಜನಮತಗಣನೆಯಲ್ಲೂ ಪಾಕಿಸ್ತಾನದ ಪರ ರಿಸಲ್ಟ್ ಬಂತು. ಹಾಗಾಗಿ ಅದನ್ನ ಪೂರ್ವ ಬಂಗಾಳದ ಜೊತೆ ಸೇರಿಸಿದ್ರು.
ಈ ಎಲ್ಲಾ ನಿರ್ಧಾರಗಳ ನಂತರ ಆ ವಿಭಜನೆಯನ್ನ ಅಫಿಷಿಯಲ್ ಮಾಡ್ಲಿಕ್ಕೆ ಇಂಡಿಯನ್ ಇಂಡಿಪೆಂಡೆನ್ಸ್ ಆಕ್ಟ್ ಬಂತು. ಅದು ಕೇವಲ ಇಪ್ಪತ್ತೇ ಆರ್ಟಿಕಲ್ಸ್ ಇದ್ರೂ ತುಂಬಾನೇ ಸ್ಪೀಡಾಗಿ ರೆಡಿ ಮಾಡಿದ್ರು ಅಂತ ಕೇಳಿದ್ದೀನಿ. ಎರಡೇ ವಾರದಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಯ್ತಾ? ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಇರೋ ಕಾನೂನಿಗೆ.
ಹ್ಮ್.
ಇದರ ಹಿಂದೆ ಅಷ್ಟೊಂದು ಅವಸರ ಯಾಕಿತ್ತು? ಏನಾದ್ರೂ ಕಾರಣ?
ಕರೆಕ್ಟ್, ನಿಮ್ಮ ಪ್ರಶ್ನೆ ಬಹಳ ಇಂಪಾರ್ಟೆಂಟ್. ಆ ಸ್ಪೀಡ್ ಇದೆಯಲ್ಲ, ಅದು ನಿಜಕ್ಕೂ ಗಮನಿಸಬೇಕಾದ್ದು. ಇದಕ್ಕೆ ಹ- ಇದಕ್ಕೆ ಹಲವಾರು ಕಾರಣ ಹೇಳ್ತಾರೆ ಅನಲಿಸ್ಟ್ಗಳು. ಒಂದು, ಬ್ರಿಟಿಷರಿಗೆ ಆದಷ್ಟು ಬೇಗ ಇಂಡಿಯಾದಿಂದ ಹೋಗಿ ರೆಸ್ಪಾನ್ಸಿಬಿಲಿಟಿಯನ್ನ ಹಸ್ತಾಂತರ ಮಾಡೋ ಆತುರ ಇತ್ತು.
ಸರಿ.
ಇನ್ನೊಂದು, ಇಲ್ಲಿ ಪರಿಸ್ಥಿತಿ ಅಷ್ಟು ಚೆನ್ನಾಗಿರ್ಲಿಲ್ಲ, ವಯಲೆನ್ಸ್ ಎಲ್ಲ ಜಾಸ್ತಿ ಆಗ್ತಿತ್ತು. ಡಿಲೇ ಮಾಡಿದ್ರೆ ಇನ್ನಷ್ಟು ಗಲಭೆ ಆಗಬಹುದು ಅನ್ನೋ ಭಯನೂ ಇತ್ತು. ಆದರೆ ನೀವು ಹೇಳ್ದಾಗೆ ಈ ಸ್ಪೀಡ್ ಇದೆಯಲ್ಲ, ಇದರಿಂದ ಕೆಲವು ಮುಖ್ಯವಾದ ವಿಷಯಗಳು, ಎಸ್ಪೆಷಲಿ ಆ ಗಡಿ ನಿರ್ಣಯದಂತಹ ಸೆನ್ಸಿಟಿವ್ ವಿಚಾರಗಳು ಸರಿಯಾದ ಚರ್ಚೆ ಇಲ್ಲದೆ ಆತುರದಲ್ಲೇ ಡಿಸೈಡ್ ಆದವು. ಅದರ ಕೆಟ್ಟ ಪರಿಣಾಮಗಳನ್ನ ನಂತರ ನೋಡಿದ್ವಿ.
ಈ ಕಾಯ್ದೆ ರಚನೆಯಲ್ಲಿ ನಮ್ಮ ಭಾರತೀಯ ನಾಯಕರ ಪಾತ್ರ ಇತ್ತಾ ಅಥವಾ ಬರೀ ಬ್ರಿಟಿಷರೇ ಮಾಡಿದ್ರಾ?
ಇಲ್ಲ ಇಲ್ಲ, ಖಂಡಿತ ಇತ್ತು. ಡ್ರಾಫ್ಟ್ ಮಾಡುವಾಗ ಬ್ರಿಟಿಷ್ ಅಫಿಷಿಯಲ್ಸ್ ಜೊತೆ ನಮ್ಮ ಲೀಡರ್ಸ್ ಕೂಡ ಇದ್ರು. ಕಾಂಗ್ರೆಸ್ನೋರು, ಮುಸ್ಲಿಂ ಲೀಗ್ನೋರು, ಎರಡೂ ಕಡೆಯವರು. ಆ ಡ್ರಾಫ್ಟನ್ನ ಲೀಡರ್ಸ್ಗಳ ಜೊತೆ ಶೇರ್ ಮಾಡಿದ್ರು. ಅವರ ಕೆಲವು ಸಜೆಷನ್ಸ್ ಕೂಡ ಫೈನಲ್ ವರ್ಷನ್ನಲ್ಲಿ ಸೇರ್ಸಿದ್ರು ಅಂತ ಹೇಳ್ತಾರೆ.
ಹ್ಮ್.
ಜುಲೈ ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ಪಾರ್ಲಿಮೆಂಟ್ನಲ್ಲಿಟ್ರು. ಜುಲೈ ಹದಿನೆಂಟಕ್ಕೆ ರಾಯಲ್ ಅಸೆಂಟ್, ಅಂದ್ರೆ ರಾಣಿರಾಜನ ಒಪ್ಪಿಗೆ ಸಿಕ್ಕು ಕಾನೂನಾಯ್ತು.
ಈ ಕಾಯ್ದೆಯ ಮೇನ್ ಪಾಯಿಂಟ್ಸ್ ಏನು? ಇದರಿಂದ ಪೂರ್ತಿ ಸ್ವಾತಂತ್ರ್ಯ ಸಿಕ್ತಾ ನಮ್ಗೆ?
ಖಂಡಿತ. ಇದು ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡು ಸ್ವತಂತ್ರ ಡೊಮಿನಿಯನ್ಗಳನ್ನು ಸ್ಥಾಪನೆ ಮಾಡ್ತು. ಡೊಮಿನಿಯನ್ ಅಂದ್ರೆ ಆ ಬ್ರಿಟಿಷ್ ಕಾಮನ್ವೆಲ್ತ್ ಒಳಗೆ ಪೂರ್ತಿ ಸೆಲ್ಫ್ ಗವರ್ನಿಂಗ್ ನೇಷನ್ಸ್ ಅಂತ.
ಓಕೆ.
ಇದ್ದ ಸೆಂಟ್ರಲ್ ಅಸೆಂಬ್ಲಿಯನ್ನ ಡಿಸಾಲ್ವ್ ಮಾಡಿ ಪ್ರತಿ ಡೊಮಿನಿಯನ್ನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯೇ ಅದರ ಲೆಜಿಸ್ಲೇಚರ್, ಅಂದ್ರೆ ಶಾಸಕಾಂಗ ಆಗಿ ಕೆಲಸ ಮಾಡುತ್ತೆ ಅಂತ ಅಧಿಕಾರ ಕೊಡ್ತು.
ಹ್ಮ್.
ಹೊಸ ಸಂವಿಧಾನ ಬರೋವರೆಗೂ ಹತ್ತೊಂಬತ್ತು ನೂರ ಮೂವತ್ತೈದರ ಗವರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ಇದೆಯಲ್ಲ, ಅದನ್ನೇ ಕೆಲವು ಬದಲಾವಣೆಗಳೊಂದಿಗೆ ಬಳಸಿ ಆಡಳಿತ ನಡೆಸು ಅಂದ್ರು.
ಸರಿ.
ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಆ ಕಾಯ್ದೆಯ ಸೆಕ್ಷನ್ ಸಿಕ್ಸ್ ಇದೆಯಲ್ಲ, ಅದು ಹೇಳುತ್ತೆ, ಎರಡೂ ಡೊಮಿನಿಯನ್ಗಳು ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಅಧೀನ ಅಲ್ಲ, ಅವ್ರಿಗೆ ಅಪ್ಲೈ ಆಗೋ ಯಾವುದೇ ಬ್ರಿಟಿಷ್ ಕಾನೂನನ್ನ ಬೇಕಾದ್ರೆ ಚೇಂಜ್ ಮಾಡಬಹುದು, ಕ್ಯಾನ್ಸಲ್ ಮಾಡ್ಬೋದು ಅಂತ. ಪೂರ್ತಿ ಸಾರ್ವಭೌಮತ್ವ ಕೊಡ್ತೋದು.
ಈ ಅಧಿಕಾರ ಹಸ್ತಾಂತರ ಟೈಮ್ನಲ್ಲಿ ಆ ಗವರ್ನರ್ ಜನರಲ್ ಪೋಸ್ಟ್ ಬಗ್ಗೆನೂ ಏನೋ ಸ್ವಲ್ಪ ಗೊಂದಲ ಆಗಿತ್ತಂತೆ. ಮೊದಲು ಎರಡೂ ದೇಶಕ್ಕೂ ಒಬ್ರೇ ಇರ್ಲಿ ಅಂತ ಐಡಿಯಾ ಇತ್ತಲ್ವಾ?
ಹೌದು, ಅದು ಮೌಂಟ್ ಬ್ಯಾಟನ್ ಅವರೇ ಮೊದಲು ಯೋಚಿಸಿದ್ದು. ನೆಹರು ಕೂಡ ಲಾರ್ಡ್ ಮೌಂಟ್ ಬ್ಯಾಟನ್ ಅವರನ್ನೇ ಸ್ವತಂತ್ರ ಭಾರತದ ಫಸ್ಟ್ ಗವರ್ನರ್ ಜನರಲ್ ಆಗಿ ಕಂಟಿನ್ಯೂ ಆಗಿ ಅಂತ ಕೇಳಿದ್ರು. ಯಾಕಂದ್ರೆ ಸ್ಟೆಬಿಲಿಟಿ ಮತ್ತೆ ಆಸ್ತಿ ವಿಭಜನೆ ಎಲ್ಲ ಈಸಿ ಆಗುತ್ತೆ ಅಂತ.
ಹ್ಮ್.
ಮೊಹಮ್ಮದ್ ಅಲಿ ಜಿನ್ನಾ ಕೂಡ ಮೊದಲು ಓಕೆ ಅಂದ ಹಾಗೆ ಇತ್ತು. ಆದರೆ ಲಾಸ್ಟ್ ಮೂಮೆಂಟ್ಗೆ ಇಲ್ಲ, ನಾನೇ ಪಾಕಿಸ್ತಾನದ ಗವರ್ನರ್ ಜನರಲ್ ಆಗ್ತೀನಿ ಅಂತ ಮೌಂಟ್ ಬ್ಯಾಟನ್ಗೆ ಹೇಳ್ಬಿಟ್ರು.
ಓಹ್.
ಆಗ ಮೌಂಟ್ ಬ್ಯಾಟನ್ ಭಾರತದ ಇನ್ವಿಟೇಷನ್ ಮಾತ್ರ ಒಪ್ಕೊಂಡ್ರು. ಸೊ ಮೊದಲು ಒಟ್ಟಿಗೆ ಹೋಗೋ ಪ್ಲಾನ್ ಇತ್ತು, ಅದರ ಕೊನೆಗೆ ದಾರಿ ಬೇರೆ ಆಯಿತು.
ಇಂಡಿಪೆಂಡೆನ್ಸ್ ಡೇ ಹತ್ರ ಬರ್ತಾ ಇದ್ದ ಹಾಗೆ ಈ ಅಡ್ಮಿನಿಸ್ಟ್ರೇಟಿವ್ ಡಿವಿಷನ್, ಅಂದ್ರೆ ಸರ್ಕಾರಿ ಆಫೀಸ್ಗಳು, ಸ್ಟಾಫ್, ಆಸ್ತಿ, ರೆಕಾರ್ಡ್ಸ್ ಇದೆಲ್ಲವನ್ನ ಹಂಚೋದು ಇದೆಯಲ್ಲ, ಅದು ಸುಲಭ ಇರ್ಲಿಲ್ಲ ಅನ್ಸುತ್ತೆ.
ಖಂಡಿತವಾಗಿಯೂ ಇಲ್ಲ. ಅದೊಂದು ಅದೊಂದು ಹ್ಯೂಜ್ ಟಾಸ್ಕ್ ಮತ್ತೆ ತುಂಬಾನೇ ಕಾಂಪ್ಲಿಕೇಟೆಡ್. ಆ ಇಂಟರಿಮ್ ಗವರ್ಮೆಂಟ್ ಇತ್ತಲ್ಲ, ಅಲ್ಲೇ ಕಾಂಗ್ರೆಸ್ ಲೀಗ್ ಮಧ್ಯೆ ಪ್ರಾಬ್ಲಮ್ ಶುರು ಆಗಿತ್ತು.
ಹೌದು.
ಮೌಂಟ್ ಬ್ಯಾಟನ್ ಒಂಥರ ಟೆಂಪ್ರರಿ ಅರೇಂಜ್ಮೆಂಟ್ ಮಾಡಿದ್ರು. ಕಾಂಗ್ರೆಸ್ ಮಿನಿಸ್ಟರ್ಸ್ ಇಂಡಿಯಾಗೆ ಸಂಬಂಧಪಟ್ಟದ್ ನೋಡ್ಕೊಳ್ಳೋದು, ಲೀಗ್ ಮಿನಿಸ್ಟರ್ಸ್ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟದ್ ನೋಡ್ಕೊಳ್ಳೋದು ಅಂತ. ಇದು ಆಕ್ಚುಲಿ ಸ್ವಾತಂತ್ರ್ಯ ಬರೋ ಮುಂಚೆನೇ ಎರಡು ಸಪರೇಟ್ ಆಡಳಿತಗಳು ಶುರುವಾದಾಗೆ ಆಯಿತು.
ಈ ದೊಡ್ಡ ವಿಭಜನಾ ಕೆಲ್ಸವನ್ನ ಮ್ಯಾನೇಜ್ ಮಾಡೋಕೆ ಏನು ಸಿಸ್ಟಮ್ಸ್ ಮಾಡಿದ್ರು?
ಇದಕ್ಕೋಸ್ಕರ ಒಂದು ಹೈ ಲೆವೆಲ್ ವಿಭಜನಾ ಮಂಡಳಿ ಅಥವಾ ಪಾರ್ಟಿಷನ್ ಕೌನ್ಸಿಲ್ ಅಂತ ಮಾಡಿದ್ರು. ಗವರ್ನರ್ ಜನರಲ್ ಅದರ ಚೇರ್ಮನ್, ಎರಡು ಪಕ್ಷದ ಮೇನ್ ಲೀಡರ್ಸ್ ಮೆಂಬರ್ಸ್. ಇದರ ಕೆಳಗೆ ಸ್ಪೆಸಿಫಿಕ್ ವಿಷಯಗಳನ್ನು ನೋಡ್ಕೊಳ್ಳೋಕೆ ಹತ್ತು ಎಕ್ಸ್ಪರ್ಟ್ ಕಮಿಟಿಗಳನ್ನ ಮಾಡಿದ್ರು. ಫೈನಾನ್ಸ್, ಆರ್ಮಿ, ಸರ್ವಿಸಸ್ ಹೀಗೆ.
ಸರಿ.
ಒಂದು ವೇಳೆ ಈ ಕಮಿಟಿಗಳು ಅಥವಾ ಕೌನ್ಸಿಲ್ ಯಾವುದಾದ್ರೂ ವಿಷಯದಲ್ಲಿ ಒಪ್ಪಂದಕ್ಕೆ ಬರಕ್ಕಾಗದಿದ್ರೆ ಅದನ್ನ ಬಗೆಹರಿಸಕ್ಕೆ ಸರ್ ಪ್ಯಾಟ್ರಿಕ್ ಸ್ಪೆನ್ಸ್ ಅಂತ ಒಬ್ಬರಿದ್ರು. ಅವರ ನೇತೃತ್ವದಲ್ಲಿ ಒಂದು ಆರ್ಬಿಟ್ರಲ್ ಟ್ರಿಬ್ಯೂನಲ್, ಅಂದ್ರೆ ಮಧ್ಯಸ್ಥಿಕೆ ನ್ಯಾಯಮಂಡಳಿ ಕೂಡ ಸೆಟ್ ಮಾಡಿದ್ರು. ಅದೊಂದು ಸ್ಪೆಷಲ್ ಕೋರ್ಟ್ ಥರ. ಅದರ ತೀರ್ಮಾನ ಫೈನಲ್.
ಆ ಟ್ರಿಬ್ಯುನಲ್ನ ಅವಶ್ಯಕತೆ ಜಾಸ್ತಿ ಬಂತ?
ಇಂಟ್ರೆಸ್ಟಿಂಗ್ ಅಂದ್ರೆ ಅಷ್ಟಾಗಿ ಬರಲಿಲ್ಲ.
ತೆರೆಮರೆಯಲ್ಲಿ ಭಾರತದ ಪರವಾಗಿ ಎಚ್ ಎಂ ಪಟೇಲ್, ಪಾಕಿಸ್ತಾನದ ಪರವಾಗಿ ಚೌಧರಿ ಮೊಹಮ್ಮದ್ ಅಲಿ ಇಂಥ ತುಂಬ ಎಫಿಷಿಯಂಟ್ ಆಫೀಸರ್ಸ್ ಕೆಲಸ ಮಾಡಿ ಮೋಸ್ಟ್ ಆಫ್ the issues ಮಾತುಕತೆಯಲ್ಲೇ settle ಮಾಡಿದ್ರು.
ಓ ಗ್ರೇಟ್.
ಮೌಂಟ್ ಬ್ಯಾಟನ್ ಕೂಡ ಇನ್ಫಾರ್ಮಲಿ ಹೆಲ್ಪ್ ಮಾಡಿದ್ರು. ಹಾಗಾಗಿ ಟ್ರಿಬ್ಯುನಲ್ಗೆ ಬಹಳ ಕಮ್ಮಿ ಕೇಸ್ಗಳು ಹೋದ್ವು.
ಆಡಳಿತದ ಹಾಗೆ ಸಶಸ್ತ್ರ ಪಡೆಗಳ ವಿಭಜನೆ, ಆರ್ಮಿ ಡಿವಿಷನ್ ಕೂಡ ಅಷ್ಟೇ ಸೆನ್ಸಿಟಿವ್ ಇರ್ಬೇಕಲ್ಲ, ಅದು ಪ್ಲಾನ್ ಪ್ರಕಾರ ನಡೀತಾ?
ಇಲ್ಲ, ಅದು ಕೂಡ ಅನ್ಕೊಂಡ ಹಾಗೆ ಆಗ್ಲಿಲ್ಲ. ಆಗಸ್ಟ್ ಹದಿನೈದರಿಂದ ಪ್ರತಿ ದೇಶಕ್ಕೆ ತನ್ನದೇ ಆರ್ಮಿ ಅಂತ ಡಿಸೈಡ್ ಆಯಿತು. ಮೊದಲು ಪ್ಲಾನ್ ಇದ್ದಿದ್ದು ಸೈನಿಕರು ಎಲ್ಲಿಯವರು ಅಥವಾ ಯಾವ ದೇಶಕ್ಕೆ ಸೇರಬೇಕು ಅಂತ ಇಷ್ಟಪಡ್ತಾರೋ ಅದರ ಬೇಸಿಸ್ ಮೇಲೆ ಡಿವೈಡ್ ಮಾಡೋಣ ಅಂತ, ಧರ್ಮದ ಮೇಲೆ ಅಲ್ಲ.
ಹ್ಮ್
ಆದರೆ ರಿಯಾಲಿಟಿ ಬೇರೆ ಇತ್ತು. ಕೋಮು ಗಲಭೆಗಳು ಜಾಸ್ತಿ ಆಗ್ತಿದ್ರಿಂದ ಫೈನಲಿ ವಿಭಜನೆ ಆಲ್ಮೋಸ್ಟ್ ಕೋಮು ಆಧಾರದ ಮೇಲೇನೆ ನಡೆತು. ಅಂದ್ರೆ ನಾನ್ ಮುಸ್ಲಿಂ ಮೆಜಾರಿಟಿ ರೆಜಿಮೆಂಟ್ಸ್ ಇಂಡಿಯಾಗೂ ಮುಸ್ಲಿಂ ಮೆಜಾರಿಟಿ ಯೂನಿಟ್ಸ್ ಪಾಕಿಸ್ತಾನಕ್ಕೂ ಹೋದ್ವು.
ಈ ಪ್ರಾಸೆಸ್ ಅನ್ನ ಕೋಆರ್ಡಿನೇಟ್ ಮಾಡೋಕೆ ಯಾರಾದ್ರೂ ಇದ್ರಾ?
ಇದ್ರು. ಇಡೀ ಇಂಡಿಯನ್ ಆರ್ಮಿಯ ಚೀಫ್ ಆಗಿದ್ದ ಫೀಲ್ಡ್ ಮಾರ್ಷಲ್ ಕ್ಲಾಡ್ ಔಚಿನ್ಲೆಕ್ ಅವರನ್ನ ಸುಪ್ರೀಂ ಕಮಾಂಡರ್ ಅಂತ ನೇಮಿಸಿ ಏಪ್ರಿಲ್ ನೈನ್ಟೀನ್ ಫಾರ್ಟಿ ಏಟ್ವರೆಗೂ ಈ ಡಿವಿಷನ್ ನೋಡ್ಕೊಳ್ಳೋ ಜವಾಬ್ದಾರಿ ಕೊಟ್ಟಿದ್ರು. ಅದಕ್ಕೆ ಜಾಯಿಂಟ್ ಡಿಫೆನ್ಸ್ ಕೌನ್ಸಿಲ್ ಅಂತನೂ ಇತ್ತು.
ಸರಿ.
ಆದರೆ ದುರದೃಷ್ಟವಶಾತ್ ಎರಡು ಹೊಸ ದೇಶಗಳ ಮಧ್ಯೆ ಮ್ಯೂಚುವಲ್ ಡಿಸ್ಟ್ರಸ್ಟ್, ಕಾಶ್ಮೀರದಂಥ ಇಶ್ಯೂಸ್ ಮೇಲೆ ಟೆನ್ಷನ್ ಎಷ್ಟು ಜಾಸ್ತಿ ಆಯಿತು ಅಂದ್ರೆ ಔಚಿನ್ಲೆಕ್ ಅವರ ಕಮಾಂಡನ್ನ ನವೆಂಬರ್ ನೈನ್ಟೀನ್ ಫಾರ್ಟಿ ಸೆವೆನ್ಗೆ, ಅಂದ್ರೆ ಟೈಮ್ಗಿಂತ ಮುಂಚೆನೇ ಡಿಸಾಲ್ವ್ ಮಾಡಿಬಿಟ್ರು.
ಹಾ. ಓ, ಇದು ಇದು ಮುಂದಿನ ಸಂಬಂಧಗಳ ಬಗ್ಗೆ ಒಂದು ಸೂಚನೆ ಕೊಡ್ತು ಅನ್ಸುತ್ತೆ.
ಹೌದು, ಖಂಡಿತ.
ಈ ಎಲ್ಲಾ ಅಡ್ಮಿನಿಸ್ಟ್ರೇಟಿವ್, ಮಿಲಿಟರಿ ಡಿವಿಷನ್ ಮಧ್ಯೆ ಬ್ರಿಟಿಷ್ ಮತ್ತೆ ನಮ್ಮ ಇಂಡಿಯನ್ ಆಫೀಸರ್ಸ್ ಪಾತ್ರ ಹೇಗಿತ್ತು? ಅವರ ಫ್ಯೂಚರ್ ಏನು?
ಅದು ಕೂಡ ಒಂದು ಮುಖ್ಯ ಪಾಯಿಂಟ್. ಇಂಡಿಯಾದಲ್ಲಿದ್ದ ಯುರೋಪಿಯನ್ ಆಫೀಸರ್ಸ್ಗೆ ಸಿವಿಲ್ ಮತ್ತೆ ಮಿಲಿಟರಿ ಎರಡೂ ಒಳ್ಳೆ ಕಾಂಪೆನ್ಸೇಷನ್ ಪ್ಯಾಕೇಜ್ ಕೊಟ್ಟು ಕಂಟಿನ್ಯೂ ಮಾಡ್ತೀರಾ ಅಥವಾ ರಿಟೈರ್ ಆಗ್ತೀರಾ ಅಂತ ಆಪ್ಷನ್ ಕೊಟ್ರು.
ಹ್ಮ್
ಅವರಲ್ಲಿ ಜಾಸ್ತಿ ಜನ ಬೇಗ ರಿಟೈರ್ಮೆಂಟ್ ತಗೊಂಡ್ರು. ಅವರಿಗೆ ಕೊಡಬೇಕಾದ ಕಾಂಪನ್ಸೇಷನ್ ಹಣವನ್ನ ಬ್ರಿಟಿಷ್ ಗೌರ್ಮೆಂಟ್ ಕೊಡ್ತು. ನಮ್ಮ ಇಂಡಿಯನ್ ಆಫೀಷಿಯಲ್ಸನ್ನ ಕೆಲವು ಸ್ಪೆಷಲ್ ಕೇಸ್ ಬಿಟ್ಟು ಸೇಮ್ ಕಂಡೀಷನ್ಸ್ನಲ್ಲಿ ಹೊಸ ಗೌರ್ಮೆಂಟ್ಗಳ ಸರ್ವಿಸ್ನಲ್ಲಿ ಕಂಟಿನ್ಯೂ ಮಾಡಿದ್ರು.
ಇಷ್ಟೆಲ್ಲ ವಿಭಜನೆ ತಯಾರಿ ನಡೀತಾ ಇದ್ದಾಗ ಆ ಅಖಂಡ ಭಾರತದ ಐಡಿಯಾ ಇನ್ನೂ ಇತ್ತಾ ಅಥವಾ ಅದು ಪೂರ್ತಿ ಹೋಗಿತ್ತಾ?
ಜೂನ್ ಮೂರರ ಪ್ಲಾನ್ ಬಂದ್ಮೇಲೆ ಅಖಂಡ ಭಾರತದ ಮಾತು ಆಲ್ಮೋಸ್ಟ್ ಮುಗ್ದೇ ಹೋಯಿತು ಅಂತ ಹೇಳ್ಬೋದು. ಆ ಕ್ಯಾಬಿನೆಟ್ ಮಿಷನ್ನ ಪ್ಲಾನ್ ಇತ್ತಲ್ಲ, ಅಂದ್ರೆ ವೀಕ್ ಸೆಂಟರ್ ಇಟ್ಕೊಂಡು ಒಂದು ಯುನೈಟೆಡ್ ಇಂಡಿಯಾ ಉಳಿಸ್ಕೊಳ್ಳೋದು, ಅದು ಫೇಲ್ ಆಗಿತ್ತು.
ಹೌದು.
June three plan separate Pakistan ಬೇಕು ಅನ್ನೋ ಮುಸ್ಲಿಂ ಲೀಗ್ ಡಿಮ್ಯಾಂಡನ್ನ ಅಫಿಷಿಯಲ್ ಆಗಿ ಒಪ್ಕೊಂಡ ಹಾಗೆ ಆಯಿತು. ಹಾಗೆ ಎನ್ ಡಬ್ಲ್ಯೂ ಎಫ್ ಪಿಯಲ್ಲಿ ಕೇಳಿಬಂದಿದ್ದ ಸ್ವತಂತ್ರ ಪಠಾಣಸ್ಥಾನದ ಬೇಡಿಕೆಯನ್ನು ಬ್ರಿಟಿಷರು, ಲೀಗ್ ಇಬ್ರೂ ರಿಜೆಕ್ಟ್ ಮಾಡಿದ್ರು.
ಹಾಗಾದ್ರೆ ವಿಭಜನೆ ಅನಿವಾರ್ಯ ಆಯ್ತು.
ಹೌದು, ಒಟ್ನಲ್ಲಿ ವಿಭಜನೆ ಯಾರ ಫಸ್ಟ್ ಚಾಯ್ಸ್ ಆಗಿರಲಿಲ್ಲ.
ಅದೊಂದು ಅದೊಂದು ಅನಿವಾರ್ಯವಾದ, ಒಂಥರ ಕಹಿಯಾದ ಕಾಂಪ್ರಮೈಸ್ ಆಗಿತ್ತು. ಬಹುಶಃ ಎಲ್ಲಾ ಪಕ್ಷದ ಲೀಡರ್ಸ್ ದಣಿದಿದ್ರು. ಹೇಗಾದ್ರೂ ಮಾಡಿ ಸಿಚುವೇಶನ್ನಿಂದ ಹೊರಗೆ ಬರೋಣ, ಉಳಿದಿದ್ದನ್ನ ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ಮೂಡ್ನಲ್ಲಿದ್ರು.
ಸರಿ, ಈಗ ಬಹಳ ಕಾಂಟ್ರವರ್ಷಿಯಲ್, ನೋವಿನ, ಇವತ್ತಿಗೂ ಚರ್ಚೆಯಲ್ಲಿರೋ ವಿಷಯಕ್ಕೆ ಬರೋಣ, ಬಾರ್ಡರ್ಸ್. ಆ ರಾಡ್ಕ್ಲಿಫ್ ಲೈನ್. ಇಂಡಿಯಾವನ್ನೇ ನೋಡ್ದ ಒಬ್ಬ ವ್ಯಕ್ತಿ, ಸರ್ ಸಿರಿಲ್ ರಾಡ್ಕ್ಲಿಫ್ ಅವರಿಗೆ ಕೆಲವೇ ವಾರಗಳಲ್ಲಿ ಪಂಜಾಬ್, ಬಂಗಾಳದಂತಹ ದೊಡ್ಡ ಕಾಂಪ್ಲೆಕ್ಸ್ ಏರಿಯಾಗಳ ಗಡಿ ಎಳೆಯೋ ಜವಾಬ್ದಾರಿ ಕೊಟ್ರು. ಇದು ಹೇಗೆ ಸಾಧ್ಯ?
ಇದು ಇದು ನಿಜಕ್ಕೂ ವಿಭಜನೆ ಇತಿಹಾಸದಲ್ಲಿ ಒಂದು ಟ್ರಾಜಿಕ್ ಚಾಪ್ಟರ್. ಹೌದು, ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಒಬ್ಬ ಫೇಮಸ್ ಬ್ರಿಟಿಷ್ ಲಾಯರ್. ಆದರೆ ಅವರಿಗೆ ಇಂಡಿಯಾ ಬಗ್ಗೆ, ಇಲ್ಲಿನ ಜಾಗ್ರಫಿ, ಕಮ್ಯುನಿಟೀಸ್, ಎಕಾನಮಿ, ಕಲ್ಚರ್ ಬಗ್ಗೆ ಏನು ಡೈರೆಕ್ಟ್ ಎಕ್ಸ್ಪೀರಿಯನ್ಸ್ ಇರಲಿಲ್ಲ.
ಹ್ಮ್
ಅವ್ರನ್ನ ಯಾಕೆ ಸೆಲೆಕ್ಟ್ ಮಾಡಿದ್ರು ಅಂದ್ರೆ, ಅವರು ಕಂಪ್ಲೀಟಾಗಿ ನ್ಯೂಟ್ರಲ್ ಆಗಿರ್ತಾರೆ, ಯಾವ ಪಾರ್ಟಿ ಪರಾನೂ ಇರಲ್ಲ ಅಂತ ನಂಬಿಕೆ ಇತ್ತು. ಪಂಜಾಬ್ಗೆ ಒಂದು, ಬಂಗಾಳಕ್ಕೊಂದು ಅಂತ ಎರಡು ಸಪ್ರೇಟ್ ಬೌಂಡ್ರಿ ಕಮಿಷನ್ ಮಾಡಿದ್ರು. ಪ್ರತಿ ಕಮಿಷನ್ಗೂ ರ್ಯಾಡ್ಕ್ಲಿಫ್ ಚೇರ್ಮನ್. ಜೊತೆಗೆ ಕಾಂಗ್ರೆಸ್ನಿಂದ ಇಬ್ರು, ಲೀಗ್ನಿಂದ ಇಬ್ರು ಹೈಕೋರ್ಟ್ ಜಡ್ಜಸ್ ಮೆಂಬರ್ಸ್ ಆಗಿದ್ರು.
ಆದ್ರೆ ಈ ಮೆಂಬರ್ಸ್ ಮಧ್ಯ ಒಮ್ಮತ ಬರ್ಲಿಲ್ವಾ?
ಇಲ್ಲ, ಅದೇ ಮೇನ್ ಪ್ರಾಬ್ಲಮ್. ಅವ್ರಿಗೆ ಕೊಟ್ಟಿದ್ದ ಟೈಮ್ ಬರೀ ಆರು ವಾರ. ಇಷ್ಟು ಕಡಿಮೆ ಟೈಮ್ನಲ್ಲಿ, ಇನ್ಕಂಪ್ಲೀಟ್ ಮ್ಯಾಪ್ಸ್, ಡೇಟಾ ಇಟ್ಕೊಂಡು, ಸಿಕ್ಕಾಪಟ್ಟೆ ಪೊಲಿಟಿಕಲ್ ಪ್ರೆಷರ್ನಲ್ಲಿ ಯಾವ ವಿಷಯದ ಬಗ್ಗೆನೂ ಮೆಂಬರ್ಸ್ ಮಧ್ಯೆ ಅಗ್ರಿಮೆಂಟ್ ಆಗಲಿಲ್ಲ.
ಓ ನೋ.
ಪ್ರತಿಯೊಬ್ಬ ಜಡ್ಜ್ ಕೂಡ ತಮ್ಮ ತಮ್ಮ ಪಾರ್ಟಿ ಲೈನ್ ಇಟ್ಕೊಂಡಿದ್ರು. ಕೊನೆಗೆ ಟೈಮ್ ಆಗ್ತಾ ಬಂದಾಗ ರ್ಯಾಡ್ಕ್ಲಿಫ್ ಅವರೇ ಫೈನಲ್ ಡಿಸಿಷನ್, ಅಂದ್ರೆ ಅವಾರ್ಡ್ಸ್ ಕೊಡಬೇಕಾಯ್ತು. ಅವರು ಮೆಂಬರ್ ಜಡ್ಜಸ್ ಹೇಳಿದ್ದನ್ನ ಕೇಳಿದ್ರು, ಕನ್ಸಿಡರ್ ಮಾಡಿದ್ರು. ಆದರೆ ಫೈನಲ್ ಲೈನ್ ಎಳೆಯೋ ರೆಸ್ಪಾನ್ಸಿಬಿಲಿಟಿ, ಹೊಣೆಗಾರಿಕೆ ಅವರದೇ ಆಯ್ತು.
ಮತ್ತು ಎಲ್ಲಕ್ಕಿಂತ ವಿವಾದಾಸ್ಪದ ಅಂದ್ರೆ, ಈ ಅವಾರ್ಡನ್ನ ಇಂಡಿಪೆಂಡೆನ್ಸ್ ಡೇ ಆದ್ಮೇಲೆ ಅನೌನ್ಸ್ ಮಾಡಿದ್ರು ಅಲ್ವಾ?
ಹೌದು, ಇದು ಬಹುಶಃ ದೊಡ್ಡ ತಪ್ಪುಗಳಲ್ಲಿ ಒಂದು. ಆ ಬೌಂಡ್ರಿ ಅವಾರ್ಡ್ಸ್ ಆಗಸ್ಟ್ ಹನ್ನೆರಡಕ್ಕೆ ರೆಡಿ ಇತ್ತು ಅಂತ ಹೇಳ್ತಾರೆ. ಆದರೆ ಮೌಂಟ್ ಬ್ಯಾಟನ್ ಅದನ್ನ ಆಗಸ್ಟ್ ಹದಿನೇಳಕ್ಕೆ, ಅಂದ್ರೆ ಇಂಡಿಯಾ ಪಾಕಿಸ್ತಾನ್ ಇಂಡಿಪೆಂಡೆನ್ಸ್ ಆದ ಎರಡು ದಿನ ಆದ್ಮೇಲೆ ಅಫಿಷಿಯಲ್ ಆಗಿ ರಿಲೀಸ್ ಮಾಡಿದ್ರು.
ಯಾಕೆ ಹಾಗೆ?
ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಹಾಳಾಗಬಾರ್ದು, ಗಲಭೆಗಳನ್ನ ಕಂಟ್ರೋಲ್ ಮಾಡ್ಬೋದು ಅನ್ನೋದು ಐಡಿಯಾ ಇರ್ಬೋದು. ಆದರೆ ರಿಸಲ್ಟ್ ಉಲ್ಟಾ ಆಯಿತು. ಸ್ವಾತಂತ್ರ್ಯ ಬಂತು, ಆದರೆ ಲಕ್ಷಾಂತರ ಜನರಿಗೆ ತಮ್ಮ ಬಾರ್ಡರ್ ಯಾವುದು ಅಂತ ಗೊತ್ತಿರಲಿಲ್ಲ.
ಅಯ್ಯೋ.
ಇದು ಇದು ಸಿಕ್ಕಾಪಟ್ಟೆ ಕನ್ಫ್ಯೂಷನ್, ಭಯ, ಕೊನೆಗೆ ಹಿಂದೆಂದೂ ಕಾಣದಷ್ಟು ವಯಲೆನ್ಸ್, ವಲಸೆಗೆ ಕಾರಣ ಆಯಿತು. ಜನ ನಾವು ಇಂಡಿಯಾದಲ್ಲಿದ್ದೀಯಾ, ಪಾಕಿಸ್ತಾನದಲ್ಲಿದ್ದೀವಾ ಅಂತ ತಿಳಿಯದೆ ಒದ್ದಾಡಿದ್ರು.
ಬಂಗಾಳದಲ್ಲಿ ಈ ಅವಾರ್ಡ್ನ ಮೇನ್ ಪಾಯಿಂಟ್ಸ್ ಏನಿದ್ವು?
ಬಂಗಾಳದಲ್ಲಿ ರ್ಯಾಡ್ಕ್ಲಿಫ್ ಅವಾರ್ಡ್ ಪಶ್ಚಿಮ ಬಂಗಾಳಕ್ಕೆ, ಅಂದ್ರೆ ಭಾರತಕ್ಕೆ, ಅನ್ಕೊಂಡಿದ್ದಕ್ಕಿಂತ ಕಡಿಮೆ ಜಾಗ ಕೊಡ್ತು. ಸುಮಾರು ಮೂವತ್ತಾರು ಪರ್ಸೆಂಟ್ ಲ್ಯಾಂಡ್, ಮೂವತ್ತೈದು ಪರ್ಸೆಂಟ್ ಪಾಪ್ಯುಲೇಷನ್ ಬಂತು. ಮುಖ್ಯವಾಗಿ ಮುಸ್ಲಿಂ ಮೆಜಾರಿಟಿ ಇದ್ದ ಖುಲ್ನಾ ಜಿಲ್ಲೆ ಮತ್ತೆ ಬುಡಕಟ್ಟು ಬೌದ್ಧ ಜನಸಂಖ್ಯೆ ಜಾಸ್ತಿ ಇದ್ದ ಚಿತ್ಗಾಂಗ್ ಹಿಲ್ ಟ್ರ್ಯಾಕ್ಸ್ ಅಂತಾರಲ್ಲ, ಅದನ್ನ ಪೂರ್ವ ಬಂಗಾಳಕ್ಕೆ, ಅಂದ್ರೆ ಪಾಕಿಸ್ತಾನಕ್ಕೆ ಕೊಟ್ರು.
ಕಲ್ಕತ್ತಾ ಸಿಟಿ ಇಂಡಿಯಾಗೆ ಉಳಿತು. ಆದರೆ ಅದರ ಸುತ್ತಮುತ್ತಲಿನ ಕೆಲವು ಪ್ರದೇಶಗಳು ಕಟ್ಟಾದ್ವು. ಚಟರ್ಜಿ ಅನ್ನೋ ಅನಲಿಸ್ಟ್ ಪ್ರಕಾರ ರ್ಯಾಟ್ಕ್ಲಿಫ್ ಉದ್ದೇಶ ಎರಡೂ ಬಂಗಾಳದಲ್ಲಿ ಮುಸ್ಲಿಂ, ನಾನ್ ಮುಸ್ಲಿಂ ಪಾಪ್ಯುಲೇಷನ್ನ ಆದಷ್ಟು ಸಪರೇಟ್ ಮಾಡೋದು ಮತ್ತೆ ಡೆಮೋಗ್ರಾಫಿಕ್ ಬ್ಯಾಲೆನ್ಸ್ ಇಡೋದು ಆಗಿತ್ತು ಅಂತ.
ಹ್ಮ್ ಪಂಜಾಬ್ನ ಪರಿಸ್ಥಿತಿ ಇದಕ್ಕಿಂತ ಕಾಂಪ್ಲಿಕೇಟೆಡ್ ಆಗಿತ್ತಾ?
ಹೌದು, ಪಂಜಾಬ್ನ ವಿಭಜನೆ ತುಂಬಾನೇ ರಕ್ತಸಿಕ್ತವಾಗಿತ್ತು. ಐದು ನದಿಗಳ ನಾಡು ಹರಿದೋಯಿತು. ರ್ಯಾಟ್ಕ್ಲಿಫ್ ಅವಾರ್ಡ್ ಪಂಜಾಬ್ನ ಕಲ್ಚರಲ್, ಎಕನಾಮಿಕ್ ಸೆಂಟರ್ ಆಗಿದ್ದ ಲಾಹೋರ್ ಸಿಟಿಯನ್ನ ಪಾಕಿಸ್ತಾನಕ್ಕೆ ಕೊಡ್ತು. ಇದು ಇಂಡಿಯನ್ ಸೈಡ್ಗೆ, ಎಸ್ಪೆಷಲಿ ಸಿಖ್ರಿಗೆ ದೊಡ್ಡ ಶಾಕ್.
ಹೌದು.
ಇನ್ನೊಂದು ಕಡೆ ಗುರುದಾಸ್ಪುರ್ ಜಿಲ್ಲೆಯ ಮೇಜರ್ ಪಾರ್ಟ್ ಮತ್ತೆ ಅಮೃತ್ಸರ್ ಜಿಲ್ಲೆಯನ್ನ ಭಾರತಕ್ಕೆ ಕೊಟ್ರು. ಗುರುದಾಸ್ಪುರ್ನ ಭಾರತಕ್ಕೆ ಕೊಟ್ಟಿದ್ದು ಬರೀ ಪಾಪ್ಯುಲೇಷನ್ ನೋಡಿ ಅಲ್ಲ, ಅದು ಭಾರತಕ್ಕೆ ಜಮ್ಮು ಕಾಶ್ಮೀರಕ್ಕೆ ಲ್ಯಾಂಡ್ ಕನೆಕ್ಷನ್ ಕೊಡ್ತು ಅನ್ನೋ ಅನಾಲಿಸಿಸ್ ಇದೆ. ಇದು ಅವಾರ್ಡ್ನ ನ್ಯೂಟ್ರಾಲಿಟಿ ಬಗ್ಗೆ ಕೆಲವು ಪ್ರಶ್ನೆಗಳನ್ನ ಕೇಳುತ್ತೆ.
ಹ್ಮ್
ಫೈನಲಿ, ಅವಿಭಜಿತ ಬ್ರಿಟಿಷ್ ಪಂಜಾಬ್ನ ಸುಮಾರು ಥರ್ಟಿ ಏಟ್ ಪರ್ಸೆಂಟ್ ಏರಿಯಾ ಇಂಡಿಯಾಗೆ, ಪೂರ್ವ ಪಂಜಾಬ್, ಸಿಕ್ಸ್ಟಿ ಟೂ ಪರ್ಸೆಂಟ್ ಪಾಕಿಸ್ತಾನಕ್ಕೆ, ಪಶ್ಚಿಮ ಪಂಜಾಬ್ ಹೋಯಿತು.
ಇಷ್ಟೆಲ್ಲ ಡಿಸ್ಸ್ಯಾಟಿಸ್ಫ್ಯಾಕ್ಷನ್, ಕಾಂಟ್ರವರ್ಸಿ ಇದ್ರೂ ಎರಡೂ ದೇಶಗಳ ಲೀಡರ್ಸ್ ಈ ಅವಾರ್ಡ್ನ ಒಪ್ಕೊಂಡ್ರಾ?
ಹೌದು, ಅಂದ್ರೆ ಸಿಕ್ಕಾಪಟ್ಟೆ ಅಸಮಾಧಾನ, ನಿರಾಶೆ ಎಲ್ಲ ಇತ್ತು. ಆದ್ರೂ ಫೈನಲಿ ಬೇರೆ ದಾರಿ ಇಲ್ಲದೆ ಎರಡೂ ಕಡೆ ಲೀಡರ್ಸ್ ಇದನ್ನ ಅಫಿಷಿಯಲ್ ಆಗಿ ಒಪ್ಕೊಂಡ್ರು. ಆದರೆ ಇದು ಬರೀ ಪೊಲಿಟಿಕಲ್ ಲೆವೆಲ್ನ ಅಗ್ರಿಮೆಂಟ್. ಗ್ರೌಂಡ್ ಲೆವೆಲ್ನಲ್ಲಿ ಬಾರ್ಡರ್ ಏರಿಯಾದಲ್ಲಿದ್ದ ಲಕ್ಷಾಂತರ ಜನ ಅನುಭವಿಸಿದ ನೋವು, ಹಿಂಸೆ, ನಷ್ಟಕ್ಕೆ ಈ ಅವಾರ್ಡ್ ಅದನ್ನ ಇಂಪ್ಲಿಮೆಂಟ್ ಮಾಡಿದ ರೀತಿ ಡೈರೆಕ್ಟ್ ಕಾರಣ ಆಯಿತು.
ಹಾಗಾದ್ರೆ ಇವತ್ತಿನ ಈ ಆಳವಾದ ಚರ್ಚೆಯಿಂದ ಕೆಲವು ಮುಖ್ಯ ವಿಷಯಗಳು ಸ್ಪಷ್ಟ ಆಗ್ತವೆ. ಒಂದು, ಆ ಇಂಡಿಯನ್ ಇಂಡಿಪೆಂಡೆನ್ಸ್ ಆಕ್ಟ್ನ ಅಸಾಮಾನ್ಯ ಸ್ಪೀಡ್ ಮತ್ತೆ ಅದರ ಎಫೆಕ್ಟ್ಸ್.
ಹ್ಮ್
ಎರಡು, ಸ್ವಾತಂತ್ರ್ಯ ಬರೋ ಮುಂಚೆನೆ ನಡೆದ ಆ ಅಡ್ಮಿನಿಸ್ಟ್ರೇಟಿವ್, ಮಿಲಿಟರಿ ಡಿವಿಷನ್ನ ಕಾಂಪ್ಲೆಕ್ಸಿಟಿ. ಮೂರು, ರ್ಯಾಡ್ಕ್ಲಿಫ್ ಬೌಂಡ್ರಿ ಕಮಿಷನ್ನ ಕಾಂಟ್ರವರ್ಷಿಯಲ್ ಪ್ರೋಸೆಸ್, ಆ ಅವಾರ್ಡ್ನ ಲೇಟ್ ಅನೌನ್ಸ್ಮೆಂಟ್ ಮತ್ತೆ ಅದರಿಂದಾದ ಟ್ರಾಜಿಕ್ ಹ್ಯೂಮನ್ ಕ್ರೈಸಿಸ್.
ಖಂಡಿತವಾಗಿಯೂ. ಈ ಎಲ್ಲ ನಿರ್ಧಾರಗಳನ್ನ, ದೇಶದ ವಿಭಜನೆ, ಗಡಿ ನಿರ್ಣಯ, ಆಸ್ತಿ ಹಂಚಿಕೆ, ಜನರ ಭವಿಷ್ಯ, ಇದೆಲ್ಲವನ್ನೂ ಕೆಲವೇ ವಾರಗಳಲ್ಲಿ ಹಿಂದೆಂದೂ ಇಲ್ಲದ ಪೊಲಿಟಿಕಲ್, ಸೋಷಿಯಲ್ ಪ್ರೆಷರ್ನಲ್ಲಿ ತಗೊಂಡ್ರು ಅನ್ನೋದೇ ಅಸಾಮಾನ್ಯ ವಿಷಯ.
ಹೌದು.
ಈ ಫಾಸ್ಟ್, ಕೆಲವು ಸಲ ಆತುರದ ನಿರ್ಧಾರಗಳು ಉಪಖಂಡದ ಮ್ಯಾಪ್ ಮಾತ್ರ ಅಲ್ಲ, ಕೋಟ್ಯಾಂತರ ಜನರ ಲೈಫ್, ಅವರ ಫ್ಯೂಚರ್ನ ಪರ್ಮನೆಂಟ್ ಆಗಿ ಹೇಗೆ ಚೇಂಜ್ ಮಾಡಿದ್ವು ಅಂತ ನಾವು ಗಮನಿಸಬೇಕು. ವಿಭಜನೆ ಅಂದ್ರೆ ಬರೀ ಲೈನ್ ಎಳೆಯೋದಲ್ಲ ಅದು. ಅದು ಜೀವನ, ಸಂಸ್ಕೃತಿ, ನೆನಪುಗಳು, ಸಂಬಂಧಗಳನ್ನೇ ತುಂಡು ಮಾಡಿತು.
ಇದು ನಿಜಕ್ಕೂ ಗಂಭೀರವಾಗಿ ಆಲೋಚಿಸಬೇಕಾದ ವಿಷಯ. ಇಲ್ಲಿ ಕೇಳುಗರಿಗೆ ಒಂದು ಪ್ರಶ್ನೆ ಬಿಟ್ಟೋಗೋಣ. ಆ ರ್ಯಾಡ್ಕ್ಲಿಫ್ ಅವಾರ್ಡನ್ನ ಇಂಡಿಪೆಂಡೆನ್ಸ್ ಡೇ ಆದ ಮೇಲೆ ರಿಲೀಸ್ ಮಾಡಿದ್ರಲ್ಲ, ಅದರ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಏನಾಗಿರಬಹುದು? ಒಂದು ವೇಳೆ ಎಷ್ಟೇ ಕಷ್ಟ ಇದ್ರೂ ಬಾರ್ಡರ್ಗಳನ್ನ ಸ್ವಾತಂತ್ರ್ಯಕ್ಕೆ ಮುಂಚೆ ಅನೌನ್ಸ್ ಮಾಡಿದ್ರೆ ಆಮೇಲೆ ಆದ ವಯಲೆನ್ಸ್ ಆ ಅಪನಂಬಿಕೆಯ ವಾತಾವರಣವನ್ನ ಸ್ವಲ್ಪನಾದ್ರೂ ಕಡಿಮೆ ಮಾಡಬಹುದಿತ್ತಾ, ಅಥವಾ ಅದು ಇನ್ನಷ್ಟು ಬೇಗ ಗಲಭೆಗೆ ಕಾರಣ ಆಗ್ತಿತ್ತಾ? ಇದರ ಬಗ್ಗೆ ಯೋಚಿಸಿ. ಮುಂದಿನ ಚರ್ಚೆಯಲ್ಲಿ ಈ ರಾಜರ ಸಂಸ್ಥಾನಗಳ ವಿಲೀನದ ಸವಾಲಿನ ಬಗ್ಗೆ ಇನ್ನಷ್ಟು ಆಳವಾಗಿ ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು.